ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ಮುದ್ದೆ ಜೊತೆ ಚಿಲ್ಕವರೆ ಕಾಳು ಜೊತೆ ಮೊಟ್ಟೆ ಮತ್ತು ಸಿಗಡಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ರಾತ್ರಿಯೇ ಅವರೆಕಾಳನ್ನ ನೆನೆಸಿಡಬೇಕು. ನಾವು ಜಾಸ್ತಿ ಟೈಮ್ ನೆನೆಸಿಟ್ರೆ ಬೇಗ ಅದನ್ನು ಚಿಲ್ಕಿಸ್ಬೋದು ಅವರೆಕಾಳನ್ನ. ಇದನ್ನೆಲ್ಲ ನಾವು ಜಾಸ್ತಿ ಅವರೆಕಾಳು ಸೀಸನ್ ಇರುತ್ತಲ್ಲ, ಆ ಟೈಮ್ನಲ್ಲಿ ಮಾಡ್ಕೊಂಡು ತಿಂದ್ಬಿಡ್ಬೇಕು, ಚೆನ್ನಾಗಿರತ್ತೆ. ಅದಕ್ಕೆ ಮೊಟ್ಟೆ, ಸಿಗಡಿ, ಸಿಗಡಿ ಅಂದರೆ ಫ್ರಾನ್ಸ್ ಒಣಗಿರೋದು ಇರುತ್ತಲ್ಲ, ಅದನ್ನು ಹಾಕಿ ಮಾಡೋದು. ಇದಕ್ಕೆ ಎರಡು ಥರದ್ದು ಖಾರ ರುಬ್ಕೋಬೇಕು. ಹಸಿ ಖಾರ ಒಂದು, ಇನ್ನೊಂದು ಕಾಯಿ ಖಾರ. ಹಸಿ ಖಾರಕ್ಕೆ ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಕೋಬೋದು, ಬೇಡ ಅಂದರೆ ಬೇಡ. ಕೊತ್ತುಂಬರಿ ಸೊಪ್ಪು, ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ಹಸಿ ಖಾರಕ್ಕೆ ಹಾಕೊಂಡು ರುಬ್ಕೊಳ್ಳಿ. ಇನ್ನೊಂದು ಖಾರ ಏನಂತ ಹೇಳಿದ್ರೆ ತೆಂಗಿನಕಾಯಿ, ಅಚ್ಚಖಾರದ ಪುಡಿ, ಧನಿಯಾ ಪುಡಿ, ಇದು ಇನ್ನೊಂದು ಖಾರ. ಒಂಥರ ಮಟನ್ನಿಗೆ ಹಾಕೋ ಥರ ಎರಡು ಖಾರ ಹಾಕಿ ಮಾಡಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಚಿಲುಕ್ಸಿಟ್ಕೊಂಡಿರೋ ಅವರೆಕಾಳು ಮತ್ತು ಅದಕ್ಕೆ ಹಾಕೋಕ್ಕೆ ನನ್ನ ಮನೆಗೆ 5 ಮೊಟ್ಟೆ ಸಾಕು. 5 ಮೊಟ್ಟೆ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟೊಂದು ತೊಗೊಳ್ಳಿ. ಮತ್ತು ಒಣಗಿರೋ ಸೀಗಡಿ, ಫ್ರಾನ್ಸ್, ಗೊತ್ತಾಗಿಲ್ಲ ಅಂದರೆ ತಿಳ್ಕೊಳ್ಳಿ, ಫ್ರಾನ್ಸ್. ಇಷ್ಟನ್ನು ಸಾಂಬಾರ್ಗೆ ಹಾಕೋದಕ್ಕೆ ಈ ಫಸ್ಟು ಹಸಿ ಖಾರ ಮತ್ತು ತೆಂಗಿನಕಾಯಿ ಖಾರ ಎರಡೂ ರುಬ್ಕೊಂಡು ಇಟ್ಕೊಳ್ಳಿ. ಈಸಿ ಆಗಿಬಿಡತ್ತೆ, ಒಟ್ಟಿಗೆ ಕುಕ್ಕರ್ಗೆ ಹಾಕೋದಕ್ಕೆ ಈಸಿ ಆಗಿಬಿಡತ್ತೆ. ಎರಡೂ ಖಾರನೂ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ. ನೆಕ್ಸ್ಟಿಗೆ ಏನಂದರೆ ಫ್ರೆಂಡ್ಸ್, ಕುಕ್ಕರ್ ಇಟ್ಕೊಂಡು ನಿಮಗೆ ಕುಕ್ಕರ್ನಲ್ಲಿ ಮಾಡೋಕ್ಕಾದರೆ ಕುಕ್ಕರ್ನಲ್ಲಿ ಮಾಡಿ, ಇಲ್ಲ ಬಾಣಲಿನಲ್ಲಿ ಮಾಡೋದಾದರೆ ಬಾಣಲಿನಲ್ಲಿ ಮಾಡಿ. ನಾನು ಕುಕ್ಕರ್ನಲ್ಲಿ ಒಂದು ವಿಷಲ್ ಹೊಡ್ಸ್ಕೊತೀನಿ. ಒಂದು ವಿಷಲ್ ಅಂದರೆ ಮೊಟ್ಟೆ ಹಾಕಲ್ಲ ಫಸ್ಟಿಗೆ, ಮೊಟ್ಟೆನ ಒಂದು ವಿಷಲ್ ಆದಮೇಲೆ ಹಾಕೋದು. ಬಾಣಲಿ ಕುಕ್ಕರ್ಗೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಹೆಚ್ಚಿರೋ ಈರುಳ್ಳಿ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಈರುಳ್ಳಿ ಸ್ವಲ್ಪ ಬಾಡೋವರ್ಗ ಫ್ರೈ ಮಾಡಿ ನಂತರ ಒಂದು ಮೀಡಿಯಮ್ ಸೈಜ್ದು ಟೊಮೊಟೊನ ಹೆಚ್ಚಿಟ್ಕೊಂಡಿರಿ. ಹೆಚ್ಚಿರೋ ಟೊಮೊಟೊನೂ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೊಟೊ ಚೆನ್ನಾಗಿ ಬಾಡಿಸಾದ್ಮೇಲೆ ನಾವು ತೆಗೆದಿಟ್ಟಿರ್ತೀವಲ್ಲ ಚಿಲ್ಕ್ಸಿರೋ ಅವರೆಕಾಳನ್ನ, ಅದನ್ನು ಎಣ್ಣೆಗೆ ಹಾಕೋಬೇಕು. ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಬೇಕು. ಅವರೆಕಾಳು ಮತ್ತು ಸೀಗಡಿ ಎಣ್ಣೆಯಲ್ಲೇ ಸ್ವಲ್ಪ ರೋಸ್ಟ್ ಮಾಡಿ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡಬೇಕು. ಇಲ್ಲಾಂದರೆ ಸ್ಮೆಲ್ಲು ಹಾಗೇ ಇರುತ್ತೆ. ಕುಕ್ಕರ್ನಲ್ಲಿ ವಿಷಲ್ ಹೊಡ್ಸೋದ್ರಿಂದ ಸ್ಮೆಲ್ಲು ಹೋಗಿರಲ್ಲ. ಸ್ವಲ್ಪ ಹಂಗೆ ಕುಕ್ಕರ್ನಲ್ಲಿ ಬಾಡಿಸ್ಕೋಬೇಕು ಎರಡೂ, ಚಿಲ್ಕೋರೆಕಾಳು ಮತ್ತು ಸೀಗಡಿ ಎರಡೂ ಎಣ್ಣೆಯಲ್ಲೇ ಬಾಡಿಸ್ಕೊಂಡಾದಮೇಲೆ ಒಂದು 5 ನಿಮಿಷ ಹಾಗೆ ಫ್ರೈ ಮಾಡ್ತಾ ಮಾಡ್ತಾ ಬನ್ನಿ. ಸ್ಮೆಲ್ ಗೊತ್ತಾಗತ್ತೆ, ಹಸಿ ಸ್ಮೆಲ್ಲು ಬರೋದು ಗೊತ್ತಾಗತ್ತೆ. ಹಸಿ ಸ್ಮೆಲ್ ಹೋದ್ಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ, ಮೊದಲಿಗೆ ಹಸಿ ಖಾರ ಹಾಕೋಬೇಕು. ಟೊಮೊಟೊ, ಈರುಳ್ಳಿ, ಶುಂಠಿ ಎಲ್ಲ ರುಬ್ಬಿರ್ತೀವಲ್ಲ, ಹಸಿ ಖಾರನ ಹಾಕೋಬೇಕು ಫಸ್ಟಿಗೆ. ಹಸಿ ಖಾರನ ಹಾಕಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಹಸಿ ಖಾರ ಸ್ಮೆಲ್ ಅಂದರೆ ಹಸಿ ಸ್ಮೆಲ್ ಹೋಗೋವರೆಗಣ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಫ್ರೈ ಮಾಡಬೇಕು ಸ್ಮೆಲ್ ಹೋಗೋವರೆಗನ. ನಂತರ ಈ ಹಸಿ ಸ್ಮೆಲ್ಲು ಗೊತ್ತಾಗ್ಬಿಡತ್ತೆ. ಒಂದು 5 ನಿಮಿಷ ಆದಮೇಲೆ ಕಾಯಿ ಖಾರ, ಕಾಯಿ ಮತ್ತು ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕಿ ರುಬ್ಬಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಹಂಗೆ ಕೈ ಆಡಿಸಿ, ನಮಗೆ ಎಷ್ಟು ಕ್ವಾಂಟಿಟಿ ಸಾಂಬಾರು ಬೇಕು, ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ನಮ್ಗೆ ಎಷ್ಟು ಸಾಂಬಾರು ಬೇಕು ಅಷ್ಟನ್ನು ನೀರು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು, ಸಾಂಬಾರು ತುಂಬ ತೆಳುವಿದ್ರೆ ಮುದ್ದೆ ಜೊತೆ ಅಂಟಲ್ಲ, ಸೊ ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು. ಅದಕ್ಕೆ ಸ್ವಲ್ಪ ಎಷ್ಟು ಬೇಕು ನೀರು ಅಷ್ಟನ್ನು ನೀರು ಹಾಕ್ಕೊಳ್ಳಿ. ತುಂಬ ತೆಳು ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಚೆನ್ನಾಗಲ್ಲ. ಎಷ್ಟು ತಿಕ್ನೆಸ್ಸಲ್ಲಿರ್ಬೇಕು ಅಷ್ಟಿದ್ರೆ ಚೆಂದ. ಎಷ್ಟು ಬೇಕಷ್ಟನ್ನು ನೀರು ಹಾಕ್ಕೊಂಡು ಅದು ಹದ ಮಾಡ್ಕೊಂಡು ಇಟ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಉಪ್ಪು ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡು ಸಾಂಬಾರನ್ನ ಗಟ್ಟಿ ತೆಳುವು ನೋಡ್ಕೊಂಡು ಆದಮೇಲೆ ಮುಚ್ಚಳ ಹಾಕಿ ಒಂದು ವಿಷಲ್ನ ಬರೆಸ್ಕೊಳ್ಳಿ ಫ್ರೆಂಡ್ಸ್. ನಿಮ್ಗೆ ಇದರಲ್ಲಿ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಕೇಳಿ ಹೇಳ್ತೀನಿ. ಇಷ್ಟನ್ನು ನೀಟಾಗಿ ಮಾಡ್ಕೊಂಡು ಬಂದು ಒಂದು ವಿಷಲ್ ಒರೆಸಿ. ಒಂದು ವಿಷಲ್ ಒರೆಸಿದ ಮೇಲೆ ಸಾಂಬಾರು ತುಂಬ ಚೆನ್ನಾಗಿ ಬಂದಿರುತ್ತೆ. ಸಾಂಬಾರು ಏನಾದರೂ ಗಟ್ಟಿಯಾಗಿದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಯಾಕಂತ ಹೇಳಿದ್ರೆ ಮೊಟ್ಟೆ ಹಾಕ್ತೀವಲ್ಲ, ಮೊಟ್ಟೆ ಹಾಕಿದ್ಮೇಲೆ ಇನ್ನೂ ಗಟ್ಟಿಯಾಗಿರತ್ತೆ. ಹಾಗಾಗಿ ವಿಷಲ್ ಹೊಡ್ಸಾದ್ಮೇಲೆ ಸಾಂಬಾರು ಗಟ್ಟಿ ಇದೆಯೋ ತೆಳುವಿದೆಯೋ ಅಂತ ನೋಡಿಕೊಂಡು ಮತ್ತು ಉಪ್ಪು ಸೊಪ್ಪೆನ ಟೇಸ್ಟ್ ಮಾಡಿಕೊಂಡು ಆಮೇಲೆ ಮೊಟ್ಟೆನ ಹಾಕಬೇಕು.
ಮೊಟ್ಟೆನ ಡೈರೆಕ್ಟ್ ಸಾಂಬಾರ್ಗೆ ಹಾಕಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್, ಯಾಕಂದರೆ ಗೊತ್ತಾಗಲ್ಲ ನಮಗೆ ಮೊಟ್ಟೆ ಚೆನ್ನಾಗಿದೆಯೋ ಇಲ್ವೋ ಅಂತ. ಒಂದು ಗ್ಲಾಸ್ಗೆ ಒಂದೊಂದಾಗಿ ಒಂದೊಂದಾಗಿ ಒಡೆದು ಇಟ್ಕೊಂಡು ಇಟ್ಕೊಂಡು ಸಾಂಬಾರಿಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಸ್ಪೇಸ್, ಖಾಲಿ ಸ್ಪೇಸ್ ಇದೆ ಅಲ್ಲಲ್ಲಿಗೆ ಹಾಕೋತಾ ಬನ್ನಿ. ಯಾಕಂದರೆ ಮೊಟ್ಟೆ ಒಂದೊಂದು ಕೆಟ್ಟೋಗಿರತ್ತೆ, ನಮಗೆ ಗೊತ್ತಾಗಲ್ಲ ಕೆಟ್ಟೋಗಿರೋದು, ಕೆಟ್ಟೋಗಿದೆಯೋ ಇಲ್ಲವೋ ಅಂತ. ಹಾಗಾಗಿ ಮೊಟ್ಟೆನ ಒಂದೊಂದಾಗಿಯೇ ಲೋಟಕ್ಕೆ ಅಥವಾ ಚಿಕ್ಕದೊಂದು ಬಟ್ಲಿಗೆ ಅಥವಾ ನೀವು ಯೂಸ್ ಮಾಡ್ತಿರೋ ಸೌಟ್ಗೆ ಒಡೆದು ಒಡೆದು ಹಾಕ್ಕೊಂಡು ನಿಧಾನಕ್ಕೆ ಸಾಂಬಾರೊಳಗಡೆ ಬಿಡ್ತಾ ಬನ್ನಿ. ಅದು ಒಳಗಡೆ ಇರೋ ಎಲ್ಲೋ ಒಡೆದೋಗ್ಬಾರ್ದು, ಇಲ್ಲಾಂದರೆ ಸಾಂಬಾರೆಲ್ಲ ಫುಲ್ಲು ಗದ್ಗದ್ರಾಗ್ಬಿಡತ್ತೆ. ನಿಧಾನಕ್ಕೆ ನೀವು ಎಷ್ಟು ಮೊಟ್ಟೆ ಹಾಕ್ತೀರೋ ಅಷ್ಟೂ ಒಂದೊಂದಾಗಿ ಒಂದೊಂದಾಗಿ ಒಡೆದು ಲೋಟಕ್ಕೆ ಹಾಕ್ಕೊಂಡು ನೀವೆಲ್ಲಿ ಹಾಕಿರ್ತೀರ ಆ ಜಾಗ ಬಿಟ್ಟು ಬಿಟ್ಟು ಮುಂದೆ ಮುಂದೆ ಹಾಕೋತಾ ಬನ್ನಿ. ಆವಾಗ ಒಂದು 5 ನಿಮಿಷ, ಇವಾಗ ನಿಮ್ಗೆ ಎಷ್ಟು ಮೊಟ್ಟೆ ಬೇಕು ಅಷ್ಟು ಮೊಟ್ಟೆನ ಹಾಕ್ಕೊಂಡು ಒಂದು 5 ನಿಮಿಷ ಸಾಂಬಾರನ್ನ ಕುದಿಸ್ಕೋಬೇಕು. ತುಂಬ ಜಾಸ್ತಿ ಕುದಿಸ್ಕೋಬೇಡಿ, ಅದು ತುಂಬ ಮೊಟ್ಟೆ ಎಲ್ಲ ಬೆಂಡು ಬೆಂಡು ಥರ ಆಗೋಗಿರುತ್ತೆ. ಒಂದು 5 ನಿಮಿಷ ಹಂಗೆ ಒಲೆ ಮೇಲೆ ಕ್ಲೋಸ್ ಮಾಡದೇ ಇರೋ ರೀತಿ ಕುದಿಸ್ಕೊಂಡು ಆಫ್ ಮಾಡಿ. ಆಫ್ ಮಾಡಿದ್ರೆ ಮೊಟ್ಟೆ ಸ್ವಲ್ಪ ಅದು ಸಾಂಬಾರಲ್ಲಿ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ಚೆನ್ನಾಗಿ ಡ್ರೈ ಆಗಿರುತ್ತೆ, ಏನು ಹಸಿ ಹಸಿಯಾಗಿ ಏನಿರಲ್ಲ, ಚೆನ್ನಾಗಿ ಬರುತ್ತೆ. ಒಂದು 5 ನಿಮಿಷ ಹಂಗೆ ಬೇಯಿಸ್ಕೊಳ್ಳಿ. ಅದಾದಮೇಲೆ ಫ್ರೆಂಡ್ಸ್, ನೀವು ತಟ್ಟೆಗೆ ಮುದ್ದೆ ಹಾಕ್ಕೊಂಡು ಅದ್ರ ಜೊತೆ ಈ ಹಸಿ ಚಿಲ್ಕವರೆ ಕಾಳಿನ ಸಾಂಬಾರು, ಮೊಟ್ಟೆ ಮತ್ತು ಸಿಗಡಿ ಇದನ್ನು ಹಾಕ್ಕೊಂಡು ಬ್ಯಾಟಿಂಗ್ ಮಾಡಿ ಫ್ರೆಂಡ್ಸ್, ಸೂಪರಾಗಿರತ್ತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಮತ್ತು ನೀವು ಮಾಡಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ ಫ್ರೆಂಡ್ಸ್. Thank you friends. ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.